ಮಾತಾಡ್ತಾ ಮಾತಾಡ್ತಾ ಎಮೋಷ್ನಲ್ ಆಗ್ಬಿಟ್ಟ, ಸೊ ಮಾತಾಡ್ಲಕ್ಕ ಆಲಿಲ್ಲ ಮುಂದೆ. ಯಾಕೆ ನೋಯ್ಸ್ಲಾಗತ್ತ ತಲೆ?
ಗೊತ್ತಿಲ್ಲ ಮಾಡಿ ಹೆಂಗೆ.
ಮನ್ಯಾಗ ಎಷ್ಟು ಚಲೋ ಬಜ್ಜಿ ಮಾಡಿಕೊಟ್ರು ನಮ್ಮ ಮಮ್ಮಿಗೆ ಹೊರಗಿನ ಬಜ್ಜಿ ಬೇಕಾಗ್ಯವ.
ಅವ್ರೇನು ಅವ್ರಿಗೆ ಚಳಿ ಆಗ್ತದ.
ಮನ್ಯಾಗ ಎಷ್ಟು ಚಲೋ ಬಜ್ಜಿ ಮಾಡಿಕೊಟ್ರು ನಮ್ಮ ಮಮ್ಮಿಗೆ ಹೊರಗಿನ ಬಜ್ಜಿ ಬೇಕಾಗ್ಯವ.
ಬಜ್ಜಿ ಸೀತಾಪುರದವ್ರು ಬಜ್ಜಿ ಹಾಕ್ಯಾರ.
ಹಾಂ, ಚಿತ್ತಾಪುರದವ್ರು ಎಲ್ಲೋದ್ರು ಬಿಡಲ್ಲ ನಮಗೆ, ಎಲ್ಲಿ ಹೋದ್ರು ಅವರೇ ಸಿಗ್ತಾರ. ಈಗ ನಮ್ಮ ಮಮ್ಮಿ ಹಸಿವಾಗ್ಯದಂತ ಅಲ್ಲೇ ಏನ್ರ ತಿನ್ನು ಅಂದ, ಒಲ್ಲ ಅಂದಳು. ಮನೆಗೆ ಬಂದ ಕೂಡಲೇ ಬಜ್ಜಿ ನೋಡ್ಯಾಳ, ಬಜ್ಜಿ ತೊಳಮ್ಮ ಅಂತ ತೊಗೊಂಡ್ಕೆ ತಿನ್ಲಗತ್ತಾಳ ಇವತ್ತು. ಹೆಂಗವ, ಚಂದವ? ಎಂಜಾಯ್. ಇದ್ರದ್ದೊಂದು ಬೇರೆ ಪ್ರಾಬ್ಲಮ್ ಇದಕ್ಕೆ ಊಟನೇ ಸಿಕ್ಕಿಲ್ಲ ಅಂತ ಇವತ್ತು. ಫ್ರೆಂಡ್ಸ್ ಊಟ ಮಾ ಬಿಟ್ಟಿಲ್ಲ ಅಂತ ಆಕಿಂದೆಲ್ಲ ತೊಗೊಂಡು ತಿಂದಾರಂತ, ಹಾಗೆ ಬಂದು ಉಪವಾಸ ಮನೆಗೆ ಇವತ್ತು. ಯಾಕೆ ನೋಯ್ಸ್ಲಾಗತ್ತ ತಲೆ?
ಗೊತ್ತಿಲ್ಲ ಮಾಡಿ ಹೆಂಗೆ ನೋಡಿ ಜರ.
ಕೈ ಫ್ರೆಶ್ ಅಪ್ ಆಗ್ಬೋ.
ಊಟಕ್ಕೆ
ಅನ್ನ ಸಾರು ಇದು ಇಲ್ಲಿ ಹತ್ಲತ್ತದ ರೂಮ್ನಾಗ, ಅಲ್ಲಿ ಹತ್ತಲಾಗದ. ಮಮ್ಮಿಗೆ ಚಳಿ ಆಲತ್ತಂತ ಅಲ್ಲಿ ಹೊರಗೆ ಹಚ್ಬೇಕಂತೀನಿ, ಹೊರಗೆ ಹತ್ತಲ್ದ ಯಾಕನೋ. ಇಲ್ಲಿ ಹತ್ಲತ್ತದ ಒಳಗೆ.
ಆಹಾ.
ಬೆಚ್ಚಗೊಂಟದ.
ಬರ್ತದೆ.
ಆಹಾ ಹೇಳ್ಕಂದಿ. ಅದು ನೋಡಿ
ಜೋರು ಬರ್ತಾರ.
ನೋಡ್ರಿ, ನಾವು ಮಮ್ಮಿ ಚಾಲು ಮಾಡ್ರಿ ಬೆಚ್ಚಗೆ ಬಿಡ್ತು.
ಅವ್ರೇನು ಅವ್ರಿಗೆ ಚಳಿ ಆಗ್ತದ. ಏನು ಹುಚ್ಚಿದೆಪ್ಪ ನಿನ್ ಸೇಮ್. ಆ ಟಿ ವಿನವ್ರಿಗೆ ಸಿಕ್ಕಿ ಹಾಕ್ಲಿ ಬರ್ತಾನ, ನನಗೆ ಯಾಕದು?
ಆಯ್ತಾ? ನೋಡ್, ಬಾಗಿಲಿಗೆ ಮೇನ್ ಡೋರಿಗೆ ಹಾಕ್ಲಾಗತ್ತದ. ಹಾ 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 ಇನ್ನ ಸ್ವಲ್ಪ ಜಾಸ್ತಿ ಮಾಡ್ಲಿ, ಸಾಕಿಟೆ.
ಸಾಕು.
ಸಮೂ ಕನ್ಫ್ಯೂಸ್ ಮಾಡ್ಕೊಂಡಾಳ. ಏನಂದ್ರ ಡಾಕ್ಟರ್ ಹೇಳ್ಯಾರ ಆಕಿಗೆ ಅರ್ಧ ತಾಸ್ಕಿನ ಹೆಚ್ಚಿಗೆ ಸ್ಕ್ರೀನ್ ನೋಡ್ಬೇಡ, ಮ್ಯಾಕ್ಸಿಮಮ್ ಅರ್ಧ ತಾಸು ಅಂತ ಹೇಳಿ. ಆಕಿ ಏನು ತಿಳ್ಕೊಂಡಾಳ ಅಂದ್ರ ದಿನದಾಗ ಅರ್ಧ ತಾಸು ಅಷ್ಟೇ ಬಿಡವ ಮೊಬೈಲ, ಬಾಕಿ ಟೈಮ್ನಾಗ ಪೂರ್ತಿ ನೋಡು ಅಂತ ಹೇಳ್ಯಾರ ಅಂತೇಳಿ ಇಡೀ ದಿನ ಬರೀ ಅದೇ ನೋಡ್ತಿರ್ತಾಳ. ನಾ ಏನ್ರ ಬೈತೀನಿ ಅಂತ ಹೇಳಿ ಏನು ಮಾಡ್ತಾಳ, ಬೈದ ಕೂಡಲೇ ನಾನು ಬ್ಲಾಗ್ ಹಚ್ಕೊಂಡು ಕೂಡ್ತಾಳ ಅಂದ್ರೆ ನಾ ಬೈಯಲ್ಲ ಅಂತ ಅರ್ಥ ಅದು, ಹೌದಿಲ್ಲ? ಕಣ್ಣು ಹೆಂಗೆ ಬಿಟ್ಟಿರ್ತಾಳ ಮೊಬೈಲ್ನಾಗ ಅಂದ್ರೆ ಅವು ಕಾರ್ಟೂನ್ದು ಇರ್ತಾವಲ್ಲ, ಅವು ತೋರಿಸ್ತಾರಲ್ಲ ಕಾರ್ಟೂನ್ಯಾಗ, ಸ್ಪ್ರಿಂಗ್ ಬಂದು ಹಿಂಗೆ ಒಳಗೆ ಗುಡ್ಡಿ ಎಲ್ಲ ಹೊರಗೆ ಬಂದಿರ್ತಾವಲ್ಲ, ಹಂಗೆ ಡೀಪಾಗಿ ಹೋಗಿ. ಹ್ಞೂ ಫನ್ನಿ ಫೇಸ್ ಮಾಡಬೇಡ, ಬೈತೀನಿ ಅಂತ ಹೇಳಿ. ಇಷ್ಟೇ ಮಕ್ಕಳದು, ಇವ್ರದ್ದು ಇಷ್ಟೇ. ಚಳಿ ಅಲ್ಲತು ಅಂತ ಚಳಿಗೆ ಮನೆ ಕೆಲಸನೂ ಆಗಲ್ಲ ನಮ್ಗೆ. ಎಲ್ಲಿಂದ ಎಲ್ಲಿ ಎಲ್ಲ ಕಡೆ ಮೆಸ್ ಆಗ್ಬಿಟ್ಟದ ಫುಲ್ ಮನಿನ. ಅಲ್ಲಿ ಅವನು ಒಗದ್ ಬಟ್ಟಿ ಅವ, ಇಲ್ಲಿ ಇವನು ಬಟ್ಟಿ ಕುಂತಾವ. ಎದ್ದು ಸೊ ಕಾಲು ತೆಳಗಿಡ್ಲಿಕ್ಕೆ ಆಗಲ್ಲಾಗ್ಯದ, ಅಷ್ಟು ಚಳಿ ಅಲತ್ತದ. ಕಾಲು ತೆಳಗೆ ಬಿಡೋದು ಬೇಡಪ್ಪ ಅಂತ ಸೋಫಾ ಮೇಲೆ ಕಾಲು ಮ್ಯಾಲೆ ಇಟ್ಕೊಂಡು ಕುಂದ್ರದ್ ನಡ್ದು ನಮ್ದೆಲ್ಲ. ಇದು ನನ್ನ ತಮ್ಮ ಕೊಟ್ಸಿರೋದು ಶಶಾಂಕ್. ಬ್ಲಾಗ್ ಮಾಡಲಿ ಅಂತಲೇ ಕೊಟ್ಟಿದ್ದು, ಇಲ್ಲಿ ತನಕ ಯೂಸ್ ಮಾಡಿಲ್ಲ ನಾ, ಇನ್ನ ಹಾಗೆ ಇಟ್ಟಿನಿ. ಗಿಂಬಲ್ ಅದ ಇದು, ಏನೋ ಗೊತ್ತಿಲ್ಲ ಯೂಸ್ ಮಾಡೋದೇ ಆಗಲ್ಲಾಗ್ಯದ ನನಗಿದು. ಯೂಸ್ ಮಾಡು ಅಂಥೇಳಿ ಕೊಡ್ಸ್ಯಾನ ಅಷ್ಟು ಪ್ರೀತಿಲಿಂದ, ವ್ಲಾಗ್ ಮಾಡ್ಲಕ್ಕಂತಾನೆ ಕೊಡ್ಸಿರೋದು ಇದು. ಅವ್ನ ನೆನಪಿಗಾಗಿ ಹಾಗೆ ಇಟ್ಕೊಂಡು ಬಿಟ್ಟಿನಿ, ಇದು ಯೂಸೇ ಮಾಡಿಲ್ಲ ಇನ್ನ ಇಲ್ಲಿ ತನಕ. ಅದಕ್ಕೆ ಅದು ಇನ್ನೂ ಹಾಗೆ ಕುಂತದ. ಒಟ್ಟು ನಾ ಎಷ್ಟು ಮರಿಬೇಕಂತೀನಿ ಅಷ್ಟು ಒಂದು ನೆನಪು ಬರ್ತದೆ ನನಗೆ. ಆನಂದ್ ಮರ್ಸಕ್ಕೆ ಭಾಳ ಪ್ರಯತ್ನ ಮಾಡ್ಲತ್ತಾನ, ಯಾಕಂದ್ರೆ ಅವನು ಎಲ್ಲ ರೀತಿಲಿಂದ ಸಪೋರ್ಟ್ ಮಾಡ್ತಾನ, ಜೊತೆಗೆ ನಿಂದಿರ್ತಾನ. ಆದ್ರೂ ಅವನಿಗೆ ಮರ್ಲಿಕ್ಕೆ ಆಗಲ್ಲಾಗ್ಯದ. ಅವನ ಜಾಗ ಅವಂದೇ, ಇವನ ಜಾಗ ಇವಂದೇ. ಇವನ ಜಾಗ ತುಂಬಬೇಕಂತ ಹೇಳಿ ಭಾಳ ಪ್ರಯತ್ನ ಮಾಡ್ಲಾಕತ್ತಾನ ಶಶಿದು. ಬಟ್ ದಿನಕ್ಕೆ ಎಷ್ಟು ಸಲ ನೆನಪು ಬರ್ತದೆ ಅಂದ್ರೆ ಹೇಳೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗಲ್ಲ, ಯಾರ ಮುಂದೆ ಹೇಳ್ಕೊಬೇಕಂತ ಗೊತ್ತೂ ಆಗಲ್ಲ. ಸೊ ಈಗ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ಲಕತ್ತೀರಿ ಅವ್ರಿಗೆ ಗೊತ್ತಿರಲ್ಲ ಯಾರಂಥೇಳಿ. ಶಶಾಂಕ್ ಅಂಥೇಳಿ ನನ್ನ ತಮ್ಮ, ಕ ಎರಡನೇ ತಮ್ಮ. ಈಗ ಆನಂದ್ ಒಬ್ಬನೇ ಅನ, ಶಶಾಂಕ್ ಇಲ್ಲ ಈಗ. ಲಾಸ್ಟ್ ಇಯರೇ ಕಾರ್ಡಿಯಾಕ್ ಅರೆಸ್ಟ್ನಾಗ ಹೋಗ್ಬಿಟ್ಟ ಅವನು. ಸೊ ಅದು ನಮಗೆ ಎಂಥ ಲಾಸ್ ಅದ ಅಂದ್ರೆ ನಾವು ಜೀವನ ಪರ್ಯಂತ ನಾವು ಏನೇ ಮಾಡಿದ್ರೂ ಅದು ಮರಿಲಾರ್ದಂಥ ಜೀವ, ಅದು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗಲ್ಲ.
ಸೊ ಅವ್ನು ಕೊಡ್ಸಿರೋದು ನನಗೆ ಇಲ್ಲಿ ತನಕ ಯೂಸೇ ಮಾಡಿಲ್ಲ, ನಾ ಒಟ್ಟು ಹಾಗೆ ಇಟ್ಟೀನಿ. ನೀವು ನೋಡಿರ್ಬೋದು ಒಂದು ಲಾಸ್ಟ್ ಲಾಸ್ಟ್ ವ್ಲಾಗ್ನಾಗೆಲ್ಲ ರಾತ್ರಿ ಹನ್ನೆರಡು ಗಂಟೆವರೆಗೂ ಈಸಲ್ ಫಿಟ್ ಮಾಡಿರೋದು.
ಏನು? ಹ್ಮ್.
ಆ ವ್ಲಾಗ್ನಾಗ ನಮ್ಮ ಯಜಮಾನ್ರು ಬೈ ಅದಕ್ಕೆ ಬೈಲಾಗತ್ತಿರ ನನಗೆ, ಅವ ಅಷ್ಟು ಪ್ರೀತಿಲಿಂದ ಕೊಟ್ಟ ನಾನು ಯೂಸ್ ಮಾಡಲಾಗಿದೆ ಅಂಥೇಳಿ. ಬಟ್ ಅವ ಕೊಟ್ಟಿರೋದು ಯಾವುದೇ ಒಂದು ವಸ್ತು ನನ್ನ ಕೈಯಾಗ ಹಿಡ್ದಾನು ಒಂಥರ ಆಗ್ಬಿಡ್ತದೆ ನನಗೆ, ಮುಂದೆ ಕಂಟ್ರೋಲ್ ಆಗಲ್ಲ. ಸೊ ಹಾಗಾಗಿ ಜಾಸ್ತಿ ಮಾತಾಡ್ತಾ ಮಾತಾಡ್ತಾ ಎಮೋಷ್ನಲ್ ಆಗ್ಬಿಟ್ಟ. ಸೊ ಮಾತಾಡ್ಲಕ್ಕೆ ಆಗಲಿಲ್ಲ ಮುಂದೆ, ಅದಕ್ಕೆ ಕಟ್ ಮಾಡಬೇಕಾಯ್ತು. ಸೊ ಇನ್ಮೇಲೆ ಯೂಸ್ ಮಾಡ್ಬೇಕು ಅನ್ಕೊಳಕತ್ತೀನಿ, ಯಾಕಂದ್ರೆ ಅವ ಕೊಟ್ಟಿದ್ದ ಪರ್ಪಸ್ಸೇ ಅದೇ ಅದ, ನಾ ಅದು ಹಿಡ್ಕೊಂಡು ವ್ಲಾಗ್ ಮಾಡ್ಬೇಕಂತ ಹೇಳಿ. ಸೊ ಮನ್ಯಾಗ ಫೋರ್ಸ್ ಮಾಡ್ಲತ್ತಾರ ಯೂಸ್ ಮಾಡು ಅಂಥೇಳಿ. ಸೊ ಚಲೋ, ಆ ಟಾಪಿಕ್ ಅಲ್ಲಿಗೆ ಬಿಡಮು. ಮನೆ ಕೆಲಸ ಎಲ್ಲ ಆದ್ಮೇಲೆ ಪೇಂಟಿಂಗ್ ಮಾಡ್ತಿದ್ದೆ. ಸೊ ಅದು ಪೇಂಟಿಂಗ್ ಎಲ್ಲ ಅದು ತೊಗೊಂಡು ಹೋದ್ರಲ್ಲ ಅವ್ರು ಬಂದ್ಮೇಲೆ, ಅದಾದ್ಮೇಲೆ ಭಾಳ ದಿನ ಒಂದು ಎಂಟು ದಿನ ಆಯ್ತು ನಾವು ಗ್ಯಾಪ್ ತೊಗೊಂಡ್ಬಿಟ್ಟಿನಿ, ಪೂರ್ತಿ ಪೇಂಟಿಂಗ್ ಟಚ್ಚೇ ಮಾಡಿಲ್ಲ. ಸೊ ಪೇಂಟಿಂಗ್ ಮಾಡಬೇಕು ಅಂಥೇಳಿ ಮಾ ಇವತ್ತು ಕುಂದ್ರಬೇಕಂತೇಳಿ ಕುಂತೀನಿ, ಬಟ್ ನಿದ್ದೆ ಬರ್ಲಾಗತ್ತದ, ಎಷ್ಟೊತ್ತು ಮಾಡ್ತೀನೋ ಗೊತ್ತಿಲ್ಲ. ಸ್ವಲ್ಪ ಆದ್ರೂ ಮಾಡೋಣ ಅಂಥೇಳಿ ಕಲರ್ ಹಾಕಿಟ್ಟಿನಿ ಪ್ಯಾಲೆಟಿಗೆ, ಸ್ವಲ್ಪ ಸ್ವಲ್ಪನೇ ಹಾಕೀನಿ, ಯಾಕಂದ್ರೆ ನನ್ನ ಕಂಡೀಷನ್ ನನಗೆ ಗೊತ್ತಲ್ಲ ಇವತ್ತು, ಸೊ ಮಾಡೋಕ್ಕಾಗಲ್ಲ ಜಾಸ್ತಿ ಅಂಥೇಳಿ ಇಷ್ಟೇ ಇಷ್ಟು ಸ್ವಲ್ಪ ಆದರೂ ಮಾಡೋಣ ಅಂಥೇಳಿ ಅಷ್ಟೇ, ಮತ್ತೊಂದೇನಿಲ್ಲ. ಸೊ ಮಕ್ಕಳ ಮುಖ ಯಾವಾಗೂ ಗೋಲ್ ಗೋಲ್ ಟುಮ್ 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 ಇರ್ತಾವಲ್ಲ ಎಲ್ಲ. ಇದು ಫಸ್ಟ್ ಒಂದು ಕೋಟ್ ಅಂಥೇಳಿ ಹಿಂಗೆ ಮಾಡಿದ್ದೆ ನಾ. ಸೊ ಈ ಥರ ಗೋಲ್ ಗೋಲ್ ಮಾಡಿ ಶೇಡಿಂಗ್ ಎಲ್ಲ ಮಾಡಬೇಕು. ಇನ್ನೊಂದು ಏನಂದ್ರೆ ರಾತ್ರಿನೇ ಬೇರೆ ಕಾಣಿಸ್ತಾವೆ ಕಲರ್ಸ, ಡೇದಾಗೆ ಬೇರೆ ಕಾಣಿಸ್ತಾವ. ಆಮೇಲೆ ಮದರ್ ಮಾಡೋಣ, ಫಸ್ಟ್ ಬೇಬಿ ಮಾಡೋಣ ಅಂತ ಫಸ್ಟ್ ಬೇಬಿ ಮಾಡ್ಲಾಗತ್ತೀನಿ. ಸೊ ಈ ಪೇಂಟಿಂಗ್ ಸ್ವಲ್ಪರೇ ಮಾಡಬೇಕು ಅಂಥೇಳಿ ಕುಂತು ಮಾಡ್ಲಾಗತ್ತೀನಿ. ಡೇದಾಗ ಒಟ್ಟ ಟೈಮ್ ಸಿಗಲ್ಲಾಗ್ಯದ. ರಾತ್ರಿ ಹನ್ನೊಂದು ಹತ್ತಾಗ್ಯದ ಈಗ ಟೈಮ. ಎಷ್ಟು ಆಗ್ತದೆ ಅಷ್ಟು ಮಾಡಬೇಕು ಅಂಥೇಳಿ ಮಾಡ್ಲಾಗತ್ತೀನಿ. ಬಟ್ ಏನಂದ್ರೆ ಒಂದು ಪ್ರಾಬ್ಲಮ್ ಏನಾಗ್ತದಂದ್ರೆ ಡೇದಾಗೆ ಕಲರ್ಸ್ ಬೇರೆ ಕಾಣಿಸ್ತಾವ, ನೈಟ್ನಾಗೆ ಅಂದ್ರೆ ಯಾವ ಬೆಳಗ್ಗೆ ಬೇರೆ ಟ ಕಾಣಿಸ್ತಾವ, ಮಧ್ಯಾಹ್ನ ಬೇರೆ ಕಾಣಿಸ್ತಾವ, ರಾತ್ರಿ ಬೇರೆ ಕಾಣಿಸ್ತಾವ. ಫೇಸ್ ಇರೋದು ಒಂದು ನೀವು ಮಾಡಿದ್ಮೇಲೆ ನೋಡ್ಬೇಕಂದ್ರೆ ಒಂದೇ ಥರ ಕಾಣಿಸ್ತಾವ, ಬಟ್ ನಮಗೆ ಹೆಂಗೆ ಅನಿಸ್ತದಂದ್ರೆ ಡಿಫ್ರೆನ್ಸ್ ಆಗ್ತದೆ. ಮಾರ್ನಿಂಗ್ ಮಾಡ್ತೀವಲ್ಲ ಆ ಆ ಮೈಂಡ್ನು ಫ್ರೆಶ್ ಆಗಿರ್ತದೆ, ಆಮೇಲೆ ಮಾಡ್ಲಕ್ಕೂ ಚಲೋ ಅನ್ನಿಸ್ತದೆ, ಅವಾಗ ನಮಗೆ ಟೈಮ್ ಸಿಗಲ್ಲ. ಸೊ ಮಧ್ಯಾಹ್ನನೂ ಏನಾಗಿರ್ತದೆ ಅಂದ್ರೆ ಸ್ಕೂಲಿಂದ ನೋವಲತ್ತದ ಕೈ, ಅದು ಇಚ್ಚಿಂಗ್ ಆಗ್ಲತ್ತಂತ ಮಾಯ್ಲಾಗತ್ತದಲ್ಲ.
ತೋರಿಸ್ತಾ ಇದೆ.
ಸೊ ಇಷ್ಟ ಆಗ್ಯದ ಅವನಿಗೆ.
ಒಂದೆರಡು ದಿನ ತಳ್ಕೊ, ಏನು ಮಾಡಪ್ಲೆ ತುರ್ಸ್ಬೇಡ, ಮತ್ತೆ ಜಾಸ್ತಿ ಆಯ್ತು. ಸೊ ಹಾಗೆ ಮಧ್ಯಾಹ್ನ ಸ್ವಲ್ಪ ಬೇರೆ ಕಾಣಿಸ್ತಾವ, ಇನ್ನು ಸಾಯಂಕಾಲ ಆದಂಗೆ ಅವೇ ಕಲರ್ ಬೇರೆ ಅನ್ನಿಸ್ತಿರ್ತಾವ. ಸೊ ಅದು ಮಾಡಿದವ್ರಿಗೆ ಗೊತ್ತಿರ್ತದೆ. ಸೊ ಹಂಗಾಗಿ ನೋಡೋಣ ಎಷ್ಟಾಗ್ತದೆ ಅಷ್ಟು ಮಾಡಬೇಕು. ಬಟ್ ಹೈಲೈಟ್ ಏನಿರ್ತದೆ ನಾನು ಬೆಳಗ್ಗೆನೇ ಹಾಕ್ಬೇಕಾಗ್ತದೆ, ರಾತ್ರಿ ಮಾಡೋಂಗಿಲ್ಲ. ಸೊ ಚಲೋ ನೋಡೋಣ ಎಷ್ಟಾಗ್ತದೆ ಅಷ್ಟು ಮಾಡಿದ್ರೆ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಇನ್ನೊಂದು ಸ್ವಲ್ಪ ಈ ಪೇಂಟಿಂಗ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.